ನಮಸ್ಕಾರ jyotishya ಅಭಿಮಾನಿಗಳೇ, ಇದು sarvashaktinudi ಮತ್ತೊಂದು ಕೊಡುಗೆ. ಈ ದಿನ ಶೌಚಗೃಹ ಅಥವಾ ಸಂಡಾಸು ಅಥವಾ toilet ಯಾವ ದಿಕ್ಕಿಗೆ ಕಟ್ಟಿದರೆ ಶುಭ, ಇದಕ್ಕೆ ವಿರುದ್ಧವಾಗಿ ಕಟ್ಟಿದರೆ ಆಗುವ ತೊಂದರೆಗಳೇನು ಎಂಬುದನ್ನು ವಾಸ್ತುಶಾಸ್ತ್ರದಲ್ಲಿ ಏನೇನು ಹೇಳಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಮನುಷ್ಯ ತನ್ನ ವಾಸಸ್ಥಾನಕ್ಕಾಗಿ ಮನೆಯನ್ನು ನಿರ್ಮಿಸಬೇಕಾದರೆ ವಾಸ್ತುಶಾಸ್ತ್ರದ ರೀತಿ ನೀತಿಯಲ್ಲಿ ಪ್ರಮಾಣದಲ್ಲಿ ಮನೆಯನ್ನು ಕಟ್ಟಿದರೆ ಆ ಮನೆಗೆ ಮುಂದೆ ಆ ಮನೆಯ ಯಜಮಾನ ಹಾಗೂ ಕುಟುಂಬಕ್ಕೆ ಯಶಸ್ಸು, ಐಶ್ವರ್ಯ, ಅಭಿವೃದ್ಧಿ, ಆಯಸ್ಸು, ಶುಭ ಕಾರ್ಯಗಳು ನಿರ್ವಿಘ್ನವಾಗಿ ನಡೆದು ಸದಾಕಾಲ ಶಾಂತಿ ನೆಮ್ಮದಿ ಸಿಗುವುದು. ಇದಕ್ಕೆ ತದ್ವಿರುದ್ಧವಾಗಿ ಕಟ್ಟಿದರೆ ಅನಾರೋಗ್ಯ, ಸದಾಕಾಲ ಕೆಲಸದಲ್ಲಿ ಅಡೆತಡೆ, ಅವನತಿ, ಗಂಡಾಂತರ, ಮನೆ ಅಡವಿಡುವುದು, ಕಟ್ಟಿದ ಮನೆಯನ್ನು ಮಾರುವುದು ಮುಂತಾದ ತೊಂದರೆಗಳನ್ನು ಅನುಭವಿಸಬೇಕಾಗುವುದು. ಇದರಲ್ಲಿ ಮನೆಯಲ್ಲಿ ದೇವರ ಪೂಜೆ ಗೃಹ ಎಷ್ಟು ಮುಖ್ಯವೋ ಅಷ್ಟೇ ಶೌಚಾಲಯವು ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದಿರುತ್ತದೆ. ಶೌಚಗೃಹದ ಯಾವ ದಿಕ್ಕಿನಲ್ಲಿ ನಿರ್ಮಾಣ ಮಾಡಿದರೆ vastudosa ಉಂಟಾಗುವುದಿಲ್ಲ ಹಾಗೂ ಯಾವ ದಿಕ್ಕಿನಲ್ಲಿ ಮಾಡಿದರೆ vastudosa ಬರುವುದು ಎಂಬುದನ್ನು ಈಗ ತಿಳಿಯೋಣ. ಪೂರ್ವದಲ್ಲಿ toilet ತೆಗೆದರೆ ಅನಾರೋಗ್ಯ ಹೆಚ್ಚಾಗಿ ಬರುವುದು, ದೇಹಕ್ಕೆ ತೊಂದರೆ, ಹಣಕಾಸು ಸಮಸ್ಯೆ, ಹೃದಯ ಸಂಬಂಧಿಸಿದ ರೋಗ, ಮೂಳೆ ಮುರಿತ ಮುಂತಾದ ಕೆಟ್ಟ ಪರಿಣಾಮಗಳು ಉಂಟಾಗುವುದು. ಈಶಾನ್ಯ ದಿಕ್ಕಿನಲ್ಲಿ toilet ನಿರ್ಮಾಣ ಮಾಡಿದರೆ ಧನ, ಧಾನ್ಯ, ಐಶ್ವರ್ಯ, ಪಶು ಪ್ರಾಣಿ ನಾಶವಾಗುವುದು. ಹಣಕಾಸು ಯಾವತ್ತೂ ಒಂದು ಕಡೆ ಇರುವುದಿಲ್ಲ. ಕೋಟಿ ತಂದರೂ ಮಾರನೇ ದಿನ ಬೆಳಗ್ಗೆ ಒಂದು ಪೈಸವೂ ಉಳಿಯುವುದಿಲ್ಲ. ಉತ್ತರ ದಿಕ್ಕಿನಲ್ಲಿ ಶೌಚಗೃಹ ನಿರ್ಮಾಣ ಮಾಡಿದರೆ ಬರಬೇಕಾದ ಹಣ ವಾಪಸ್ಸು ಬರುವುದಿಲ್ಲ, ಸಾಲ ತೀರುವುದಿಲ್ಲ, ಸಾಲಗಾರರ ಕಾಟ ಹೆಚ್ಚಾಗುವುದು, ಯಾವುದೇ ವ್ಯಾಪಾರ ವ್ಯವಹಾರಗಳು ಪದೇ ಪದೇ ನಷ್ಟವಾಗುವುದು, ಮನೆಯಲ್ಲಿ ಒಂದು ರೂಪಾಯಿಗೂ ಕೂಡ ಕಷ್ಟವಾಗುವುದು, ಆರ್ಥಿಕ ಸಮಸ್ಯೆ ಹೆಚ್ಚಾಗುವುದು. ವಾಸ್ತುಶಾಸ್ತ್ರದ ಪ್ರಕಾರ ಈಶಾನ್ಯದಲ್ಲಿ ಶೌಚಗೃಹ toilet ಕಟ್ಟಲೇಬಾರದು. ಬಹಳ ಇದು ಅಶುಭವಾದ ಫಲವನ್ನು ನೀಡುವುದು. ಹಾಗೆ ಪೂರ್ವ, ದಕ್ಷಿಣ, ಉತ್ತರ, ಪಶ್ಚಿಮ ದಿಕ್ಕಿನಲ್ಲೂ ಕೂಡ ನಿಷೇಧ ಮಾಡಿದೆ. ಆಗ್ನೇಯ ದಿಕ್ಕಿನಲ್ಲಿ ಶೌಚಗೃಹವನ್ನು ನಿರ್ಮಾಣ ಮಾಡುವುದು ಶುಭ ತರುವುದು. ವಾಯುವ್ಯ ಭಾಗದಲ್ಲಿ ಕಟ್ಟಿದರೆ ಶಾಂತಿ ನೆಮ್ಮದಿ ತರುವುದು. ನೈಋತ್ಯ ದಿಕ್ಕಿನಲ್ಲಿ ಶೌಚಗೃಹ ನಿರ್ಮಾಣ ಮಾಡುವುದು ಶುಭ ತರುವುದು. ಮಲವಿಸರ್ಜನೆಗೆ ಕುಳಿತುಕೊಳ್ಳುವರು ಪಾದಗಳು ದಕ್ಷಿಣ ಉತ್ತರ ದಿಕ್ಕಿಗೆ ಇದ್ದರೆ ಇನ್ನೂ ಶುಭ ತರುವುದು. ಮಲವಿಸರ್ಜನೆ ಸಮಯದಲ್ಲಿ ಮಾತನಾಡುವುದು ನಿಷಿದ್ಧವಾಗಿರುತ್ತದೆ. ಇದರಿಂದ ಆಯಸ್ಸು ಕಮ್ಮಿಯಾಗುವುದು. ಆದ್ದರಿಂದ ಮಲವಿಸರ್ಜನೆ ಮಾಡಬೇಕಾದರೆ ಮಾತನಾಡದೆ ಮಲವಿಸರ್ಜನೆ ಮಾಡುವುದು ಶುಭವನ್ನು ತರುವುದು ಹಾಗೂ ಐಶ್ವರ್ಯವನ್ನು ಹೆಚ್ಚಿಸುವುದು ಹಾಗೂ ಆಯಸ್ಸನ್ನು ಕೂಡ ಹೆಚ್ಚಿಸುವುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.